ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ನಿನ್ನೆ ನಡೆದಿದ್ದ India versus South Africa fourth T twenty ಮ್ಯಾಚಲ್ಲಿ ನಮ್ಮ ಇಂಡಿಯಾ ಗೆಲುವು ಸಾಧಿಸಿತ್ತು. ಹಾಗೆ ಗೆಲುವು ಸಾಧಿಸಿದ ನಂತರ ನಮ್ಮ tilakverma ಅವರು ಒಂದು ದೊಡ್ಡ ದಾಖಲೆಯನ್ನು ಬರೆದಿದ್ದಾರೆ. ಹಾಗೆ Viratkohli ಅವರ ರೆಕಾರ್ಡನ್ನು ಇವರು ಮುರಿದು ಇವಾಗ ಇವರು ಇವರು ಹೊಸ ದಾಖಲೆಯನ್ನು ಬರೆದಿದ್ದಾರೆ. ಅದು ಏನು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಟಿ ಟ್ವೆಂಟಿ ಸೀರೀಸಲ್ಲಿ ಇವರು ಟೋಟಲ್ tilakverma ಅವರು ಇಲ್ಲಿ ತನಕ ನಾಲ್ಕು ಮ್ಯಾಚಲ್ಲಿ ಟೂ ಏಯ್ಟಿ ರನ್ನನ್ನು ಕಲೆ ಹಾಕಿದ್ದಾರೆ. ಹಾಗೆಯೇ ಕಳೆದ ನಾಲ್ಕು ವರ್ಷಗಳ ಐದು ವರ್ಷಗಳ ಹಿಂದೆ Viratkohli ಅವರು ಇಂಗ್ಲೆಂಡ್ ವಿರುದ್ಧ ಟಿ ಟ್ವೆಂಟಿ ಸರಣಿಯಲ್ಲಿ ಇನ್ನೂರ ಮೂವತ್ತೊಂದು ರನ್ನನ್ನು ಕಲೆ ಹಾಕಿದ್ರು. ಬಟ್ ಇವಾಗ ನೋಡಿ, tilakverma ಅವರು ಇನ್ನೂರ ಎಂಬತ್ತು ರನ್ ಕಲೆ ಹಾಕಿ ಕಲೆ ಹಾಕಿ ಹೊಸ ದಾಖಲೆ ಬರೆದಿದ್ದಾರೆ. ಹಾಗೆ ಇನ್ನೊಂದು ಹೊಸ ದಾಖಲೆ ಏನಂತ ನೋಡೋದಾದರೆ, Viratkohli ಅವರು ಅವಾಗ ಕೇವಲ ಹದಿಮೂರು ಸಿಕ್ಸನ್ನು ಹೊಡೆದಿದ್ರು. ಬಟ್ ಇವಾಗ tilakverma ಅವರು ನಾಲ್ಕು ಮ್ಯಾಚ್ ಸೇರಿ ಇಪ್ಪತ್ತು ಸಿಕ್ಸ್ ಸಿಕ್ಸ್ ಹೊಡೆಯೋದ್ರ ಮೂಲಕ ಇದು ಒಂದು ಹೊಸ ದಾಖಲೆ ಬರೆದಿದ್ದಾರೆ ಅಂತಲೇ ಹೇಳ್ಬೋದು. ಏನಂದ್ರೂ ಕೂಡ ನಿನ್ನೆಯ ಮ್ಯಾಚಲ್ಲಿ tilakverma ಅವರು ಬೆಂಕಿ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತಲೇ ಹೇಳ್ಬೋದು. ಕೇವಲ ನಲವತ್ತೇಳು ಬಾಲಲ್ಲಿ ನೂರ ಐದು ರನ್ ಹೊಡೆಯೋದ್ರ ಮೂಲಕ ಒಂಬತ್ತು ಬೌಂಡ್ರಿ ಹೊಡಿತಾರೆ. ಹಾಗೆ ಸಿಕ್ಸರ್ ಸುರಿಮಳೆ ಆಗಿದೆ ಅಂತಲೇ ಹೇಳ್ಬೋದು. ನಿನ್ನೆಯ ಮ್ಯಾಚಲ್ಲಿ ನೋಡೋಗರಿಗೆ ಇದು ಮ್ಯಾಚ್ ಹೈಲೈಟ್ ಅಥವಾ ಲೈವ್ ಮ್ಯಾಚ್ ಅಂತ ಕನ್ಫ್ಯೂಸ್ ಆಗಿ ಹೋಗಿದೆ. ಯಾಕಂದರೆ ಆ ಥರ ಸಂಜು ಸ್ಯಾಮ್ಸನ್ ಹಾಗೆ tilakverma ಅವರಿಂದ ಒಂದು ಬೆಂಕಿ ಪರ್ಫಾರ್ಮೆನ್ಸ್ ಬಂದಿದೆ. tilakverma ಅವರು ಟೋಟಲ್ ಹತ್ತು ಸಿಕ್ಸ್ ನಿನ್ನೆ ಮ್ಯಾಚಲ್ಲಿ ಹೊಡೆದಿದ್ದಾರೆ. ಈ ಕಾರಣದಿಂದ ನಮ್ಮ ಇಂಡಿಯಾ ಗೆಲ್ಲೋಕೆ ಒಂದು ದೊಡ್ಡ ಮೊತ್ತನ್ನು ಕಲೆ ಹಾಕಿ ಕೊಟ್ಟಿದ್ದಾರೆ tilakverma ಅವರು ಹಾಗೆ ಸಂಜು ಸ್ಯಾಮ್ಸನ್ ಅವರು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.